ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಎಷ್ಟು ತೆಳಗ ಕನ್ಸಾಕತ್ತೀನಿ ನೋಡ್ರಿ ನಾನು. ನನ್ನ ನಾನ ಕನ್ನಡಿಯೊಳಗೆ ನೋಡ್ಕೊಂಡ ಎಷ್ಟು ಖುಷಿ ಪಡ್ತೇನೆ ಗೊತ್ತೇನ್ರಿ. ನನ್ನ ತೆಳಗಾಗಿದ್ಕಂತಲ್ಲ ಏನೋ ಒಟ್ಟಿನಲ್ಲಿ ನನ್ನನ್ನು ನಾನು ನೋಡ್ಕೊಂಡಾಗ ಖುಷಿ ಆಕೈತಿ. ಬರೀ ಚಾ ಕುಡಿನಂತ ಚಾ ಕುಡಿಯಾಕತ್ತೀನಿ. ಇವತ್ತಿನ ವ್ಲಾಗ ಇವತ್ತಿನ ರುಟೀನ್ ಹೆಂಗೆ ಇರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಮಂಗಳವಾರ, ನಮ್ಮ ಊರಾಗ ವಾರ ಹಿಡ್ದಾರ್ರಿ. ಈ ವಿಡಿಯೋ ಇವತ್ತು ಬರ್ಬೋದಂತ ಅನ್ಕೋತೀನಿ. ಒಗ್ಗರ್ಣಿ ಪಗ್ಗರ್ಣಿ ಏನು ಕೊಡಂಗಿಲ್ಲ ಅಂತ, ಹಾಗಾಗಿ ಸಂಜೆನಾಗ ನಾ ಒಗ್ಗರ್ಣಿ ಕೊಟ್ಟಿಟ್ಕೊಂಡಿನಿ. ಹನ್ನೊಂದು ವಾರ ಇದೆ, ಎರಡನೇ ವಾರ ಈಗ. ಮಳೆ ಆಗ್ಲಾರ್ಕ ನೋಡ್ರಿ. ನಾವೆಲ್ಲ ಮಳೆಯಪ್ಪ ಎಷ್ಟು ನಾಟಕ ಮಾಡ್ತಾನಂತಂದ್ರೆ ಬೀಜ ಹಾಕ್ಲಿ ಭೂಮಿಗೆ ಇವ್ರು ಅಂಥೇಳಿ ಮಳೆ ಆಕ್ಕೈತಿ. ಮಳೆ ಆದಿಂದ ನಮ್ಮ ಭೂಮಿಗೆಲ್ಲ ಬೀಜ ಹಾಕ್ತೇವೆ. ಬೀಜ ಹಾಕಿಸ್ತಾನೆ, ಹಾಕಿಸ್ದಿಂದ ಅದಕ್ಕೆ ಸರಿಯಾಗಿ ನೀರು ಕೊಡ್ಬೇಕು ಅನ್ನೋದು ಅವ್ನ ಖಬರ್ ಇರಂಗಿಲ್ಲ ನೋಡ್ರಿ. ಅದಕ್ಕೆ ನಾವು ಪೂಜೆ ಪುನಸ್ಕಾರ, ದೇವರಿಗೆ ವಾರ, ಗ್ರಾಮ ದೇವ್ರು ಇರ್ತಾರೆ, ದೇವರು ದೇವತೆ ಇರ್ತಾವಲ್ಲ, ವಾರ ಹಿಡಿದು ಮಳೆ ಆಗಲಿ ಅಂತ ಬೇಡ್ಕೊಳ್ಳೋದು ಬಿಟ್ರೆ ಬೇರೆ ಏನು ಆಪ್ಷನ್ ಐತೆ ನೋಡ್ರಿ. ಎಲ್ಲರೂ ರೈತರನ್ನಷ್ಟು ಬಿಟ್ಟು ಬೇರೆದವರು ಮನುಷ್ಯನನ್ನು ನಂಬಿ ಜೀವನ ಮಾಡಿದ್ರೆ, ನಾವು ಮೇಘರಾಜನನ್ನು ನಂಬಿ ಜೀವನ ಮಾಡ್ತೇವೆ. ಕಣ್ಣಿಗೆ ಕಾಣದೇ ಇರೋ ದೈವನ ನಂಬಿ ನಾವು ಜೀವನ ಮಾಡ್ತೇವೆ. ಬಂಡ ಧೈರ್ಯದ ಮ್ಯಾಗ ನಾವು ಭೂಮಿ ಭೂಮಿ ತಾಯಿ ಮಡ್ಲಿಗೆ ನಾವು ಬೀಜ ಬಿತ್ತನೆ ಮಾಡ್ತೇವೆ ನೋಡ್ರಿ. ಜಾಬ್ ಮಾಡೋರ್ಗೆ ಗೊತ್ತಿರ್ತೈತಿ, ಮಂತ್ಲಿ ಆಗಲಿ ವೀಕ್ಲಿ ಆಗಲಿ ನಮ್ಗೆ ಅಮೌಂಟ್ ಬಂದೇ ಬರ್ತೈತೆ ಅಂತೇಳಿ. ಬಟ್ ನಮಗೆ ಹಂಗಿಲ್ಲ. ನಾಲ್ಕು ತಿಂಗಳ ವರ್ಷದ ವರ್ಷದ ಬೆಳೆ, ನಾಲ್ಕು ತಿಂಗ್ಳದ ಬೆಳೆ, ಆರು ತಿಂಗ್ಳದ ಬೆಳೆ ಎಲ್ಲ ಇರ್ತಾವೆ. ಅಲ್ಲಿವರೆಗೂ ಮಳೆ ಪಕ್ಕನಲ್ಲ, ನಮ್ಗೆ ಒಳ್ಳೇದು ಮಾಡ್ತಾನಲ್ಲ ಅಂಥೇಳೇನ ನಾವು ಜೀವನ ಮಾಡೋದು. ಈ ಸಲ ಅಂತೂ ಮಳೆನೇ ಇಲ್ಲ. ಎಲ್ಲ ಬೆಳೆಗಳು ಒಣ್ಗಾಕತ್ಬಿಟ್ಟಾವ ಪಾಪ. ಅವ್ನು ನೋಡಿದ್ರೆ ಎಷ್ಟು ಜೀವ ಮರಗ್ತೈತಿ ಗೊತ್ತೇನ್ರಿ. ಭಾಳ ಅಂದ್ರೆ ಭಾಳ ಜೀವ ಮರಗ್ತೈತಿ. ಪ್ರತಿಯೊಬ್ರಿಗೂ ಮಳೆ ಬೇಕು. ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಳೆನೇ ಇಲ್ಲ ನೋಡ್ರಿ. ಅದು ನಮ್ದಿಲ್ಲಿ ಹೆಂಗಂತಂದ್ರೆ ಬೆಳಗಾವಿ ಜಿಲ್ಲೆ ಆಕೈತಲ್ಲ, ಬೆಳಗಾವಿ ಮಳೆ ಇರ್ತೈತಿ. ಬಟ್ ಲಾಸ್ಟ್ ಹಳ್ಳಿಗಳು ನಮ್ಮ ಈ ಕಡೆ ನಿಯರ್ ಬಾದಾಮಿ ಬಾಗಲಕೋಟೆ ಸಮೀಪ ಆಕ್ಕಾವು. ಈ ಕಡೆನೂ ಮಳೆ ಇಲ್ಲ. ಎಲ್ಲಿಗಂತಂದ್ರೆ ಲಾಸ್ಟ್ ಯರಗಟ್ಟಿ ಇಲ್ಲ ಉಂಟೇಶ ಮಳೆ. ಯರಗಟ್ಟಿ ಎಲ್ಲ ಯರಗಟ್ಟಿ ದಾಟಿ ಮುಂದೆ ಐತಿಲ್ಲ ಯಾವುದು ಆ ಕಡೆ ಇರ್ಬೋದಂತ ಅನಿಸ್ತೈತಿ. ಬೈಲಹೊಂಗಲ ಯರಗಟ್ಟಿ ಜಗ್ಗಿ ಮಳೆ ಅಂತ. ಮತ್ತು ಈ ಕಡೆ ನಮ್ಮ ಕಡೆ
ಸೊಟ್ಟ ಆದ್ರೆ ದೊಡ್ಡ ಮಳಿ ಅಂತಾರ ಸಿಟ್ಯಾನ.
ಆ ಕಡೆ ಏ ಸಿಟ್ಯಾಗಲ್ಲ ಎರಿ ಯಾರ ಹೇಳಿದ್ರಿ ನಿನ್ನೆ ಇವರು ಹೇಳಿದ್ರು. ಆ ಕಡೆ ಎರಿ ನೆಲಗಳಕ್ಕಾಲ. ನಮ್ಮ ಕಡೆ ಅಂತೂ ಮಳೆನೇ ಇಲ್ಲ. ಏನು ಮಾಡೋದು ನೋಡ್ರಿ. ನೀವಾದ್ರೂ ನಮಗೋಸ್ಕರ ರೈ ಎಲ್ಲಿ ನಮಗೋಸ್ಕರ ಅಂತಲ್ಲ, ಎಲ್ಲ ರೈತರಿಗೋಸ್ಕರನೂ ದೇವ್ರ ಹತ್ರ ಬೇಡ್ಕೋರಿ, ಮಳೆ ಆಗಲಿ ಕಾಲ ಕಾಲಕ್ಕೆ, ರೈತರಿಗೆ ಒಳ್ಳೆ ಬೆಳೆ ಬರಲಿ ಅಂಥೇಳಿ. ಯಾಕಂದ್ರೆ ನಮ್ಗೆ ಅದರಲ್ಲಿ ಸಿಗೋದನ್ನ ತಕ್ಕ ಮಟ್ಟಿಗೆ ಲಾಭ ಇರ್ತೈತಿ.
ಒಂದ ಸಾಕಲ್ಲ.
ಅಂಥದ್ರೊಳಗೆ ಮಳೆಯಪ್ಪ ಇಷ್ಟು ಆಟ ಆಡ್ಸಕತ್ ಬಿಟ್ಟಾನ ನಮ್ಮನ್ನ.
ತಳಗನು ಹಾಕುನು.
ನೋಡ್ರಿ, ಮುಂಜಾನೆ ಕೋಳಿ ಗೂಡು ಎರಡು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದ್ರೆ ಅದ್ರಾಗೇನು ಒಂದು ಕೋಳಿ ಹಾಕಲಿಲ್ಲ, ನಾವು ಜೋಪಾನ ಮಾಡಲಿಲ್ಲ, ಲಾಭ ತಕ್ಕೊಲಿಲ್ಲ.
ತಳಗೇನು ಬೇಡಲ್ಲ.
ಹಾಕೋಂಗೆ ಹಾಕ, ನೀನು ಕೆಳಗೆ ಹೋಗಿರ್ಕಿಲ್ಲ ಅದು ಹಾಕ್ಬಿಡು.
ಹೊಲಸಾಟ ತಳಗ್ ಬೀಳಾಕ.
ಹಾಂ, ಇರ್ಲಿ ಬಿಡು. ಅವ್ರ ರಟ್ ಹೊಲಸಿಗೆ ಅವ್ನು ಚೇಂಜ್ ಮಾಡಿಬಿಡ್ಲಾ ಮ್ಯಾಗಿನ ಮ್ಯಾಗಿಂದ್ರಾಗಿನ.
ಯಾವ ಚಲೋದವ.
ಇದು ಸೀರೆ ಹಾಕೊಂಬಂದಿರೋ ಬಾಕ್ಸ್, ಅದನ್ನು ತೆಗೆದು ಹೊಲ್ದಾಗ ಓದಿದ್ನಿ. ಮತ್ತೆ ಕಟ್ ಅವಕ್ಕೆ ನಮ್ಮ ಕೋಳಿಗಳು ರಾತ್ರಿ ಯಪ್ಪ ರಾತ್ರಿ ಹನ್ನೆರಡು ಗಂಟೆ ಅಲ್ಲಿ ಗಿಡದಾಗ ಕುಂದಿರ್ತಾವ್ರಿ, ಇಲ್ಲಿ ಕುಂದಿರ್ತಾವು ಮತ್ತು ಅಲ್ಲಿ ಗೂಡ್ನ್ಯಾಗ ಕುಂದ್ರಂಗಿಲ್ಲ, ಗಿಡದಾಗ ಕುಂದಿರ್ತಾವ. ರಾತ್ರಿ ಬೆಕ್ಕ ಗಿಕ್ಕ ಬಂದು ಅವ್ನು ತಿರುಗಾಡ್ತಾವೇನೋ, ಅವು ಬೆಳ್ತಾಣ ಕೊ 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 ಕಸ್ತಾವ. ಈ ಕಟ್ ನಮ್ಮ ನಾವು ಬೆಳ್ತಾಣ ನಿದ್ದಿಗೆಡ್ಸ್ಕೊದು ನನ್ನ ಗಂಡ್ರ ನನ್ನ ಕ್ಯಾಕರ್ಸಿ ಉಗಿತಿರ್ತಾರ ಉಗಿರ್ತಿರ್ತಾರೆ. ಯಪ್ಪ ದೇವ್ರೇ, ಸಂಚಾನ ದಗದ ಮಾಡಿ ದನದ ಬಂದು ಮಕ್ಕೋಬೇಕಂತಂದ್ರೆ ನೆಮ್ಮದಿಯಿಂದ ಮಕ್ಕೊಳಕ್ಕೂ ಬಿಡಂಗಿಲ್ಲ ಈಕಿ. ನಿನಗೆ ಹೇಳಿರ್ತೀನಿಲ್ಲ ಅವ್ನ ಅಲ್ಲಿ ಗೋಡ್ನ್ಯಾಗ ಕುಂದ್ರಸ ಅಂತೇಳಿ ಬಡಗಿ ತೊಗೊಂಡು ನೀನು ನಾನು ದೇವಿ ಬಡಗಿ ತೊಗೊಂಡು ಎಷ್ಟೊತ್ತನ ಬರೋಬ್ಬರಿ ಒಂದು ತಾಸು ತನ ನಿಂತೇವಿ. ನಿಂತಾಗ ಒಳಗೆ ಹೋಗ್ಯಾವ ಅವು. ತತ್ತಿನ ಹಾಕಿಲ್ಲ ನೋಡಿ ನೀನು ಒಂದು ಕೋಳಿ. ಯಪ್ಪ ಅಲ್ಲಿ ಇಡಬೇಡ ಹೊಲ್ಸಾಟ ವೆಂಕಟೇಶ, ಹುಳ ಪ್ರೀತಿ ತೆಗೆದೋಗಿ ಬಾ ಆ ಕಡೆ ವೆಂಕಟೇಶ. ಅದು ಎದಕ್ಕೆ ಒಯ್ಜಿಲ್ಲ, ಮಳೆ ಆತಂದ್ರೆ ಎಲ್ಲ ಇದಕ್ಕೈತಿ.
ಇಲ್ಲ ಅವನು.
ಅಂದ್ರೆ ಇನ್ನಟ್ಟು ಗಾಡಿಗೆ ಹಚ್ಚಿರ ಸರ್ಸಿಡು ಆ ಕೋಳುಗಳೆಲ್ಲ ಕೇತಿದ್ದು ಮಾಡಿದ್ದು ಅಲ್ಲಾರ ಬೀಳ್ತತಿ ಗುಡ್ಸಾಕ ಗಾಂಕೈತಿ. ಏ ತಿಪ್ಪ್ಯಾಗ ಹೋಗಿ ಈಗ ಮಾರಯ್ಯ. ಅಯ್ಯ
ನನಗ ಕೆಲಸ ಹೇಳಾಕರಿ ಯಾರ?
ನಾ ಯಾರ ನಾ ಯಾರ ನಾ ಯಾರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ಅವಾಗಾರ ತಿಳಿಲಿ ಅವ್ರಿಗೆ. ಅಯ್ಯ ಈ ಗೌರಿ ಗೌರಿ ನಮ್ಮ ಗೌರಿ ಯಾಕೋ ಪಾಪ ಮೆತ್ತಗಾಗ್ಬಿಟ್ಟಾಳ. ಎಷ್ಟು ಸೊರಗ್ತಾನದ ಮತ್ತೆ ಬರೀ ಎರಡು ದಿನದಾಗ.
ಹೊಟ್ಟಿ ತುಂಬ ಮೇವು ಹಾಕ್ಲಿಕ್ಕಂದ್ರ ಏನು ಮಾಡಬೇಕ ಹೇಳ?
ಹ್ಞೂ ನಮ್ಮ ದನ ದನಗಳಿಗೆ ಸಹಿತ ಇದಿಲ್ಲ ನೋಡ್ರಿ, ಗ ಈ ಎಲ್ಲ ಮಡ್ಡುಗಳು ಒಣಗಿಬಿಟ್ಟಾವು. ಯಾಕೋ ನಮ್ಮ ಪಾಪ ನಮ್ಮ ಗೌರಿ ಮೆತ್ತಗಾಗ್ಬಿಟ್ಟೈತಿ. ಅದು ಬಹುಶಃ ಏನೋ ಹುಳ ಹಿಂಗೆ ಮೈತಿರ್ತೈತಲ್ಲ, ಏನೋ ಹುಳ ತಿಂದಂಗೆ ಐತದ. ನಮ್ಮ ಮನೆಯವ್ರಿಗೆ ಆಚ ಕಡೆ ಹೊಲಕ್ಕೆ ಹೊಂಟಾರ ನಮ್ಮ ಗೌರಿ ಹೊಡ್ಕೊಂಡು. ಕುಡಿಸಿ ಹೊಲದ ಬಿಡ್ಲಿ ನಾವು. ಇವತ್ತೇನು ಮಾಡಂಗಿಲ್ಲ ವಾರಲ್ಲ. ತುಗೊಂಬ ತುಗೊಂಬಂದು ಅಲ್ಲಿ ಕಾಟ ಮ್ಯಾಗ ಇಟ್ಬಿಡು, ಹೋಗೋದು ಹಾಕಿ ಕುಡಿಸಿ ಹೊಲದ್ ಬಿಡ್ತಾನೆ. ಅವು ಇದ್ದಿದ್ದು ನೀನ ಹಲ್ದಿ ಮತ್ತು ಹಿಂಗನೋ ಹಿಂಗನೋ ಅಂಥೇಳಿ. ಈಗಷ್ಟೇ ಜಳ ಈಗಷ್ಟೇ ಜಳಕ ಆತ. ನಮ್ಮ ಮನೆಯವ್ರು ಆಚ ಕಡೆ ಹೊಲಕ್ಕೆ ಹೋಗ್ಯಾರ. ಅವ್ರು ಬರ್ಗೊಡ್ದವ್ರು ಪ್ಯಾಕಿಂಗ್ ಎಲ್ಲ ಮಾಡಿ ಅಂತ ಹೇಳ್ಯಾರ, ಬೈಸ್ಕೊತೆ ನಾನು. ಯಾಕಂದ್ರೆ ಬರ್ಗೊಡ್ದ ಪ್ಯಾಕಿಂಗ್ ಆಗಂಗಿಲ್ಲ. ವಾರ ಅಂತ ಹೇಳಿದ್ನಲ್ಲ, ನೀನೆಲ್ಲ ಒಗ್ಗರಣೆ ಕೊಟ್ಟಿಟ್ಟೇನಿ. ಸ್ವಲ್ಪ ಜೋಳದ ಕಡುಬು ಅಂದ್ರೆ ಅವ್ರಿಗೆ ಇಷ್ಟ ಆಕ್ಕಾವು. ಜೋಳದ ಕಡುಬು ತಿಂದೆ ಅಂದ್ರೆ ಹೊಟ್ಟೆ ಫುಲ್ ಆಗ್ಬಿಡ್ತೈತಿ. ನಾನು ಟೂ ಟೈಮ್ ಅಷ್ಟೇ ಊಟ ಮಾಡೋದು. ಮುಂಜಾನೆ ಅಂತಂದ್ರೆ ಲೇಟ್ ಆಕೈತಿ, ಜಲ್ದಿ ಅಂತೂ ನಾನು ನಾಷ್ಟಾತಿ ಮಾಡಂಗಿಲ್ಲ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಕೈತಿ. ಸೀರೆ ಎರಡೆಲ್ಲ ಬಂದಂದ್ರೆ ಹಿಂಗೆ ಪ್ಯಾಕಿಂಗ್ ಐತಿ ಎಲ್ಲ ಇತ್ತಂತಂದ್ರೆ ಲೇಟನ್ನು ಆಕೈತಿ. ಹಂಗಾಗಿ ಲೇಟಾಗಿ ನಾಷ್ಟಾತಿ ಮಾಡಿರ್ತೇವಲ್ಲ, ನಾಷ್ಟ ಆಗಲಿ ಊಟ ಆಗಲಿ ಮಾಡಿರ್ತೇವಲ್ಲ, ಅದು ಹೊಟ್ಟೆ ಹಸಿಯಂಗಿಲ್ಲ ಮಧ್ಯಾಹ್ನ. ಹಾಗಾಗಿ ಕೆಲವ್ರು ಮತ್ತೆ ಕೇಳ್ತಿರ್ತೀರಿ, ನೀವು ಡಯಟ್ ಹೆಂಗೆ ಮಾಡಿದ್ರಿ ಡಯಟ್ ಹೆಂಗೆ ಮಾಡಿದ್ರಿ ಅಂತೇಳಿ. ಡಯಟ್ ಅಂತ ನಾನೇನು ಅದಕ್ಕೆ ಡಯಟ್ ಅಂತ ನಾನು ಏನು ಮಾಡೋಕತ್ತಿಲ್ಲ, ಆದರೆ ಎರಡು ಹೊತ್ತು ಊಟ ಮಾಡ್ತೇನೆ. ಮತ್ತು ರೈಸ್ ಐಟಮ್ಸ್ ಎಲ್ಲ ತಿನ್ನೋದು ಬಿಟ್ಟೆನಲ್ಲ, ಹಾಗಾಗಿ ನಂದು ವೆಯ್ಟ್ ಲಾಸ್ ಆಗಿರ್ಬೋದು. ಅಷ್ಟು ಬಿಟ್ಟರೆ ಬೇರೆ ಏನೂ ಫಾಲೋ ಮಾಡಿಲ್ಲ ನಾನು. ಅವ್ರು ಬರ್ಗೋಡ್ದು ಟೈಮಿಗೆ ಏಳು ಇಪ್ಪತ್ತಾತ. ರಾತ್ರಿ ಹನ್ನೆರಡು ಗಂಟೆನೋ ಫೋನ್ ಹತ್ತತ್ರ ಅಂದ್ರೆ ಒಂದು ಗಂಟೆನೋ ಆತ. ಸೀರೆ ಎರಡು ರಾತ್ರಿ ಟೈಮಲ್ಲಿ ಬಂದು ನನಗೆ ಹನ್ನೊಂದು ಗಂಟೆ ಹಿಂಗೆಲ್ಲ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಆವಾಗೆಲ್ಲ ಅವ್ನು ಕನ್ಫರ್ಮ್ ಮಾಡಿಕೊಂಡು ಪ್ಯಾಕಿಂಗ್ ಮಾಡಿಲ್ಲ, ಈಗ ಮಾಡ್ತೇನೆ. ಹೆಸರು ಗಿಸರೆಲ್ಲ ಬರ್ದು ಪ್ಯಾಕ್ ಮಾಡಬೇಕಲ್ಲ, ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ. ಜೋಳದ ಕಡುಬು ಮಾಡೋದತ್ತಿ ಎಲ್ಲರಿಗೂ ತೋರ್ಸಿಂದಿಲ್ಲ, ಮಾಡ್ದಿಂದ ಹೆಂಗಾಗ್ಯಾವ ಅಂತೇಳಿ ತೋರಿಸ್ತೀನಿ. ಭಾಳ ಅಂದ್ರೆ ಭಾಳ ರುಚಿ ಆಕ್ಕಾವ. ನೀವು ಒಂದು ಸಲ ಏನಾದರೂ ರೊಟ್ಟಿ ತಿನ್ಬೇಕಂತ ಅನ್ನೋರು ಜೋಳದ ಕಡುಬು ಮಾಡ್ಕೊಂಡು ತಿನ್ಬೋದು. ಸೇಮ್ ರೊಟ್ಟಿ ತಿಂದಷ್ಟೂ ರುಚಿ ಬರ್ತೈತಿ, ಅದಕ್ಕಿಂತ ರುಚಿ ಬರ್ತೈತಿ. ಏನು ಕಷ್ಟದ ಕೆಲಸ ಇಲ್ಲ, ಆರಾಮ್ಸೆ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ನಾವು ಒಗ್ಗರಣೆ ಕೊಟ್ಟು ನಮ್ಗೆ ಹೆಂಗೆ ಹೆಂಗೆ ಬೇಕು ನೋಡಿ. ಕೆಲವ್ರು ಸೊಪ್ಪೆಲ್ಲ ಹಾಕಿ ಮೆಂತ್ಯ ಸೊಪ್ಪು ಮತ್ತು ಈಗ ಸಬ್ಬಸ್ಗೆ ಸಿಗುತ್ತೈತಲ್ಲ, ಸಬ್ಬಸ್ಗೆ ಸೊಪ್ಪೆಲ್ಲ ಹಾಕಿದ್ದು ಮಾಡ್ತಾರೆ. ನಾನು ಸೊಪ್ಪತ್ತಿ ಏನು ಯೂಸ್ ಮಾಡೋಂಗಿಲ್ಲ, ಹಾಕಂಗಿಲ್ಲ. ಇದ್ರೆ ಹಾಕಿರ್ತೀನಿ, ಈಗ ಇಲ್ಲೆಲ್ಲ ಹಾಗಾಗಿ ಹಾಕಂಗಿಲ್ಲ. ಜೋಳದ ಕಡುಬು ಮಾಡಿ ಆದಿಂದ ಸಿಗ್ತೇನೆ ನಾನು, ಯಾಕಂದ್ರೆ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೋಬೇಕು ನಮ್ಮ ಮನೆಯವ್ರು ಬರ್ಗೊಡ್ದ. ನಮ್ಮ ಮನೆಯವ್ರು ಬಂದ್ರೆ ನಂದು ಇನ್ನೂ ಅಡುಗೆ ಆಗಿಲ್ಲ. ಏನು ಹುಲ್ಲನ ಇದು ಕಬ್ಬಿನೊಳಗಿಂದ ವೆಂಕಟೇಶ್ ಇದು? ಪಾಪ ಆಚೆಕಡೆ ಹೊಲಕ್ಕೆ ಹೋಗಿ ಗಾಂತಮೆ ಒಂದು ಗಂಟೆ ಮೇವು ಮಾಡ್ಕೊಂಬಂದು ನೋಡ್ರಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿರಿ, ನಮ್ಮಂಥ ಫಾರ್ಮರ್ಸ್ಗೆ ಹೆಲ್ಪ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡ್ರಿ ಕಸ ಕಬ್ಬಿನೊಳಗೈತಿ ನಮ್ಮ ಮನೆ. ಎಣ್ಣೆ ಹೊಡೆದಾರ ಎರಡು ಮೂರು ಸಲ, ಎಣ್ಣೆ ಹೊಡೆದ್ರೂ ಅದೇನು ಕೈಗೆ ಸಿಗಲ್ತು. ಅದ್ರೊಳಗೆ ಈಗ ಒಂದು ಆಳುಗಳಿಗೆ ಎಷ್ಟು ಒಬ್ರು ಹೆಣ್ಮಕ್ಳಿಗೆ ಒಂದು ದಿನಕ್ಕೆ ಎಂಬತ್ತು ಸಾರಿ ಎಷ್ಟು ನಾಲ್ಕುನೂರು ರೂಪಾಯಿ ಅಲ್ಲ ವೆಂಕಟೇಶ ಡೇ ಪೂರ್ತಿ ಸಂಜೆನ ಅಂದ್ರೆ ನಾಲ್ಕುನೂರು ರೂಪಾಯಿ ಅಂತ. ಅದ್ರೊಳಗೆ ಆಳುಗಳು ಸಿಗಂಗಿಲ್ಲ, ಮಳೆಗಿಲ್ಲ ಕರೆ ಆದರೂ ಆಳುಗಳು ಸಿಗಂಗಿಲ್ಲ ಈಗ. ಹೆಂಗೆ ತೊಗೊಂಬಂದೆ ವೆಂಕಟೇಶ ಅದನ್ನು ಆ ನಮೂನಿ. ಇಷ್ಟೆಲ್ಲ ಹಾರ್ಡ್ ಹಾರ್ಡ್ ವರ್ಕ್ ಮಾಡ್ತಾರೆ ನಮ್ಮ ಮನೆಯವ್ರು. ಆರಾಮ್ ಡ್ರೈವರ್ ಆಗಿದ್ರೆ ಈಗ ಪಕ್ಕ ರೈತರಾಗ್ಯಾರ.
ಬಾಯ್ ಬಾಯ್ ಬಾಯ್.
ಏನ ತಂದಾರ ನಮ್ಮ ಮನೆಯವರು. ಇದು ಪ್ಯಾರ್ಲನ್ ಅದಿಲ್ಲ, ವಾವ್, ಆಚೆಕಡೆ ಹೊಲ್ದಾಗಿನ ಪ್ಯಾರ್ಲನ್ ಮಸ್ತ್ ಅದಾವ್ರಿ. ನಾನು ಒಳಗದೇನಿ, ನಮ್ಮ ಮನೆಯವ್ರ ಧ್ವನಿ ಕೇಳಿಸ್ತ, ಅದಕ್ಕೆ ಓಡೋಡಿ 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 ಬಂದೆ. ನೋಡ್ರಿ ನಿಮ್ಮ ಅಣ್ಣ ಇಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ತಾರೆ. ವಾವ್, ಇಷ್ಟಕ್ಕೊಂದ ತಂದರು, ಇಷ್ಟಕ್ಕೊಂದ ತಂದರು. ಯಾರು ಹೋಗೇ ಇಲ್ಲ ಏನ ಅಲ್ಲಿ, ನಾವು ಹೋಗೇನಿ ಇಲ್ಲಿಗಲ್ಲಿ. ಹೆಲ್ಪರ ಮಾಡ ರುಕ್ಮಿಣಿ. ಅಯ್ಯಯ್ಯೋ ಹರಿದೈತೆ ಹರಿದೈತಿ ಜಕ್ಕದನ ಪ್ಯಾರ್ಲನ್. ವಾವ್ ವಾವ್, ಬೆಳಗ್ಗೆ ಶುಗರ್ ಇದ್ದವ್ರು ಏನು ತಿನ್ಬೇಕಂತ ಬೆಳಗ್ಗೆ ಬೆಳಗ್ಗೆನ. ನಮ್ಮ ಗಿಡದಾಗಿನ್ನೂ ಅದಾವ್ರಿ, ಆದ್ರೆ ನಮ್ಮ ಗಿಡದಾಗ ಇನ್ನೂ ಅದಲ್ಲ, ಹಂಗಾಗಿ ರುಚಿ ಹತ್ತಂಗಿಲ್ಲ ನಮಗವು. ಕೈ ನೋಡ್ರಿ, ಅಲ್ಲಿ ಹಿಟ್ಟು ನಾದೋದು ಬಿಟ್ಟು ಇಲ್ಲಿ ಹೊರಗೆ ಬಂದೀನಿ.
ಎದರಿಟ್ಟ?
ಎಷ್ಟು ಅದ್ರ ನೋಡತ್ತೆ.
ಜೋತ್.
ಚಾರ್ಜ್ ಆಗೈತೆ ನೀರ.
ಹ್ಞೂ. ಒಂದು ಪ್ಯಾಲ್ಕ ತಿಂದ್ರೆ ಊಟನೂ ಬೇಕಾಗಿಲ್ಲ ನಂಗೆ. ಬಿಸಿ ಬಿಸಿ ಜೋಳದ ಕಡಬ ರೆಡಿ ಅದು. ಬರೀ ಜೋಳದ ಕಡುಬು ತಿನ್ನಕಂತ ಒಗ್ಗರ್ಣೆ ಜಾ ಜಾಸ್ತಿನೇ ಮಾಡಿದ್ ನಾನು ಇರಲಿ ಅಂಥೇಳಿ. ಖಾರಪ್ಪ ಇದು ನೋಡಿಲ್ಲ, ಖಾರಪ್ಪ ನೋಡ್ಬೇಕು. ಇನ್ನು ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತೇನೆ. ಆಹಾ, ನಾನು ಮೆಣಸಿನ್ಕಾಯಿ ಹಾಕಿನ, ಖಾರ ಕಡಿಮೆ ಹಾಕಿನ, ಹಂಗಾಗಿ ಕಲರ್ ಬಂದಿಲ್ಲ ಅದಷ್ಟು.
ಈಗ ಏನಾರ ಐತಿ ತಿನ್ನಾಕ?
ಹ್ಞೂ, ಸೀರೆ ಪ್ಯಾಕಿಂಗ್ ಮಾಡಾಕತ್ತೀನಿ ನೋಡ್ರಿ. ಇದನ್ನೊಂದು ಪ್ಯಾಕ್ ಮಾಡಾಕತ್ತೀನಿ, ಮತ್ತು ಇದನ್ನು ನಿನ್ನೆ ಪ್ಯಾಕ್ ಮಾಡೋ ಹಿಂಟದಂತ ಈಗೊಂದು ಮಾಡಾಕತ್ತೀನಿ. ಇದ್ರೊಳಗೆ ಇನ್ನು ಎರಡು ಪೀಸ್ ಒಬ್ರು ಹೇಳ್ಯಾರ, ಅವ್ರ ಅಮೌಂಟ್ ನಮ್ಗೆ ಹಾಕಕ್ಕೆ ಗೊತ್ತಾಗಂಗಿಲ್ಲ, ಅಲ್ಲಿ ಹಾಕಿಸ್ತೇವೆ ಬೇರೆದವ್ರ ಕೈಲಿದ್ದ ಅಂತ ಹೇಳಿ ಹೇಳ್ಯಾರ. ಇದು ಬಾರ್ಡರ್ ಮಸ್ತ್ ಅದ ನೋಡ್ರಿ. ಕಾಣಿಸ್ತೈತಿ. ಅಂದ್ರೆ ನಂದು ಕ್ಯಾಮ್ರಾ ಕ್ಲಾರಿಟಿ ಇಲ್ರಿ, ಫೋನ್ ತೊಗೋಬೇಕು ಮೊದಲಂದು. ವೈಟ್ ಬ್ಲೌಸ್ ಬ್ಲೌಸ್ ಅಂದ್ರೆ ಒಂದು ಮೀಟರ್ ಬರ್ತಾಯಿವ, ಆರಾಮ್ಸೆ ಹೊಲ್ಸ್ಕೋಬೋದು ನಾವು ಇವನ್ನ. ಫ್ರೆಂಡ್ಸ್, ನಾನು ಫಸ್ಟ್ ಏನು ಶಾರ್ಟ್ ವಿಡಿಯೋದೊಳಗೆ ಮತ್ತು ಇನ್ಸ್ಟಾಗ್ರಾಮ್ದೊಳಗೆ ಏನು ವಿಡಿಯೋ ಮಾಡಿ ಹಾಕಿದ್ನಲ್ಲ, ಅದ್ರೊಳಗೆ ಎಷ್ಟಂದರೆ ಎರಡು ಪೀಸ್ ಉಳ್ದಾವ. ಇನ್ನು ಬೇರೆ ಡಿಸೈನ್ದೊಳಗೆ ಮೂರು ಉಳ್ದಾವ. ಟೋಟಲ್ ನಾನು ಅದ್ರೊಳಗೆ ಹದಿನೈದು ಏನೋ ತರಿಸಿದ್ನಿ. ನನಗಂದ್ರೆ ಭಾಳ ಖುಷಿ ಆಗತೈತಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟ್ ಸದಾ ಹಿಂಗೆ ಇರಲಿ. ಬ್ಲ ವಿತ್ ಬ್ಲೌಸ್ ಬರ್ತಾವ. ನಾನು ರೇಟ್ ಏನು ಹೇಳಿದ್ನಲ್ಲ, ಅದೇ ರೇಟಲ್ಲಿ ನಾನು ಸೇಲ್ ಮಾಡಿರೋದು. ನಿಮ್ಗೆ ಯಾರಿಗಾದರೂ ಇಷ್ಟ ಆದ್ರೆ ನಂಬರ್ ಏನು ಡಿಸ್ಪ್ಲೇ ಆಗತ್ತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಎಷ್ಟು ಖುಷಿ ಆಗತ್ತೈತೆ ಅಂತಂದ್ರೆ ನಾನು ಮನೆಯಿಂದ ಫಸ್ಟ್ ಟೈಮ್ ಇಷ್ಟೊಂದು ಪಾರ್ಸೆಲ್ನ ಕೊಟ್ಟು ಕಳ್ಸಾಕತ್ತಿರೋದು. ಇದು ಇದ್ರೊಳಗೆ ಇನ್ನೂ ಇನ್ನು ಇನ್ನೊಂದು ಸೀರೆ ಐತಿ, ಅವ್ರು ಅಮೌಂಟ್ ಹಾಕಿರ್ಕಿಲ್ಲ, ಈಗ ಅಮೌಂಟ್ ಹಾಕಿದ್ರೆ ಅದನ್ನ ಇನ್ನು ನಾಳೆಗೆ ಕಳಿಸ್ಬೇಕಾಕೈತಿ. ನಿಮ್ಗೆ ಸೀರೆ ಇಷ್ಟ ಆದವು ಅಂದ್ರೆ ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸ್ರಿ. ಏನು ಬರ್ದಾಳಕ್ಕಿ? ಅಡ್ರೆಸ್ ಗೊತ್ತಾಗಂಗಿಲ್ಲ. ನಾ ವಿಡಿಯೋ ಮಾಡೀನಿ ಇಲ್ಲಿ. ಹಾಂ.
ಎಷ್ಟು ಓಪನ್ ಹ್ಮ್ ಇದ ಸ್ಪೀಡ್ ಇದ್ರಾಗ ಹಾಕಿ
ಹೌದಲ್ಲ, ಇದನ್ನ ಯಾವಾಗ ಹಾಕಿ ಯಾವಾಗ ಹಾಕಿದ್ದೀನಿ?
ಆಯ್ತು
ನಾ ಆ ಬಾಕ್ಸ್ ಹೆಂಗಲ್ಲ ಹೋಗೈತಂತ ಅಡ್ರೆಸ್ ಕೊಡಿ.
ಅದು ಹೆಂಗ್ ಹೋಗೈತೆ ಯಾವ
ಫ್ರೆಂಡ್ಸ್, ನಾನು ಸೀರೆ ಬಿಸ್ನೆಸ್ ಏನು ಶುರು ಮಾಡಿಲ್ಲ. ಎಲ್ಲ ವಿಶ್ ಮಾಡಿದ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಸಾರಿ, ಯಾರಿಗಾದ್ರೂ ನನ್ನ ಮೆಸೇಜ್ಗೆ ರಿಪ್ಲೈ ಮಾಡೋಕೆ ಆಗಿಲ್ಲ ಅಂತೇಳಿ ಒಬ್ರು ಪಾಪ ಬೇಜಾರು ಮಾಡ್ಕೊಂಡ್ಬಿಟ್ಟಾರ, ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೇನಿ, ಅದ್ರ ಸಂಬಂಧ ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹಿಂಗೆ ಇರಲಿ ನನ್ನ ಮ್ಯಾಗ. ಬಟ್ ನಾನು ಇಲ್ಲಿ ಯಾರು ಹಂಗೆ ಒಬ್ರು ಕಮೆಂಟ್ ಹಾಕಿದಾರಲ್ಲ, ನಿಮಗೂ ಏನಾದರೂ ಬೇ ಬೇಸರ ಆಗಿದ್ರೆ ಸಾರಿ, ಅಲ್ಲಿ ರಿಪ್ಲೈ ಮಾಡ್ಯಾರ. ಯಾಕಂತಂದ್ರೆ ಈಗ ನಾವು ಒಂದು ಏನೋ ಬಿಸ್ನೆಸ್ ಅಂತ ಮಾಡ್ತೇವೆ. ನಾನು ಬಿಸ್ನೆಸ್ ಅಂತ ಮಾಡೋದು ಅರ್ಬಿದಿದೆ ಫಸ್ಟ್ ಏನಲ್ಲ, ಮೂರು ವರ್ಷ ಆಯ್ತು ನನ್ನ ರೀಸೆಲ್ಲರ್ ಆಗಿ ಸೇಲ್ ಮಾಡಾಕತ್ತ. ಬಟ್ ಮನೆಗೆ ತೊಗೊಂಬಂದ ಇಷ್ಟು ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಬಂದು ಮಾರಾಕತ್ತಿರೋದೇ ಇದ ಫಸ್ಟ್ ಟೈಮ್. ಆದ್ರೆ ಯಾರಾದ್ರೂ ಏನಾದರೂ ಮಾಡ್ತಾರಂತಂದ್ರೆ ಸಪೋರ್ಟ್ ಮಾಡ್ಬೇಕ. ಈಗ ನೀವು ಏನೋ ಒಂದು ತಮಾಷೆಯಿಂದಾಗ್ಲಿ ಪ್ರೀತಿಯಿಂದಾಗ್ಲಿ ಏನಾದರೂ, ಈಗ ನಾನು ಎದಕ್ಕೆ ಪ್ಯಾಕ್ ಮಾಡಿಲ್ವ, ಎದಕ್ಕೆ ಅಡ್ರೆಸ್ ಹಾಕಿನಿ ಏನೋ ಮಾತಾಡ್ಕೊಂತ, ಸಾರಿ. ಇದ್ರ ದಿನ ಅಡ್ರೆಸ್ ಕೊಟ್ಟು ಇದ್ರ ದಿನ ಅಡ್ರೆಸ್ ಅಡ್ರೆಸ್ ಕೊಟ್ಟ ಅಡ್ರೆಸ್ ಕೊಟ್ಟಿಲ್ಲ ಅದ್ರದ್ದು.
ಎದಕ್ಕೆ?
ಏನೋ ಹೇಳಾಕತ್ತಿದ್ ನಾನು, ಸಾರಿ ಮರ್ತಿದ್ದೆ, ಮರು ಭಾಳ ಆಗ್ಬಿಟ್ಟೈತೆ ನನಗೆ. ಹಿಂಗೇನಾದರೂ ಅಲ್ಲಿ ಕಮೆಂಟ್ ತಮಾಷೆನೋ ಸೀರಿಯಸ್ ಆಗಿ ಹಾಕಿದ್ರೆ ನೋಡೋರ್ಗೆ ಅದು ಬೇರೆ ಥರ ಕಾಣಿಸ್ತೈತಿ. ನಿಮ್ಗಲ್ಲಿ ಭಾಳಷ್ಟು ಜನ ರಿಪ್ಲೈ ಮಾಡ್ಯಾರ, ನಿಮ್ಮ ಮನ್ಸಿಗೆ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮ್ ಕ್ಷಮೆ ಇರಲಿ. ಯಾಕಂತಂದ್ರೆ ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಮಾಡ್ತೇವೆ ಅಂತ ಶೇರ್ ಮಾಡ್ಕೊಂಡಾಗ ಎಲ್ಲರೂ ಸಪೋರ್ಟ್ ಮಾಡ್ಬೇಕು. ನಿಮ್ಗೆ ಗೊತ್ತ, ನಮ್ದು ನಾವು ತೋಟದ ಮನ್ಯಾಗಿರೋದು, ಮತ್ತು ಅದ್ರೊಳಗೆ ಹೊಲದ ಕೆಲಸ ಮಾಡ್ತಿರ್ತೇವೆ, ಮನೆ ಕೆಲಸ, ದನದ ಕೆಲಸ. ಮತ್ತು ನಾವು ಈಗ ನಮ್ಮ ಹೊಲದಾಗ ಅಷ್ಟೊಂದು ನಮ್ಗೆ ಇದು ಆಗಂಗಿಲ್ಲ, ನಮ್ಮ ಮನೆಯವ್ರಿಗೆ ಗಾಡಿ ಹೋಗೋದು ಬಿಟ್ಟಾರಂತಂದಿಂದ ಮತ್ತು ಬ್ಯಾರೆದವ್ರದ್ದು ಹತ್ತು ಎಕರೆ ಹೊಲ ಮಾಡೇವಿ ನಾವು ಪಾಲ್ನಂಗೆ. ಅಲ್ಲಿ ಹೋಗ್ತಿರ್ತೇವಿ. ಅಲ್ಲಿ ಎಲ್ಲ ಪ್ರತಿಯೊಂದು ಎ ಟು ಜೆಡ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಅಷ್ಟೆಲ್ಲ ಬ್ಯುಸಿ ಇದ್ರೂ ಮತ್ತು ಇದನ್ನೂ ಒಂದು ಆಯ್ಕೆ ಮಾಡ್ಕೊಂಡೇವು ಅಂತಂದಿಂದ ಅದರಿಂದ ಏನಾದರೂ ಒಂದು ಉದ್ದೇಶನ ಇರ್ತೈತಿ. ಬಟ್ ಮಕ್ಕಳಾಗದೇ ಇರೋದಕ್ಕೆ ನಾವು ಏನಾದರೂ ಬಿಸ್ನೆಸ್ ಮಾಡೋದಕ್ಕೆ ಕಂಪೇರ್ ಮಾಡಕ್ಕೆ ಹೋಗ್ಬೇಡ್ರಿ, ಸಪೋರ್ಟ್ ಮಾಡಿರಿ. ಅದನ್ನ ಬಿಟ್ಟು ಬೇರೆ ಥರ ನೀವು ಕಮೆಂಟ್ ಹಾಕಿದ್ರೆ ಅದು ಏನಂತಂದ್ರೆ ಮತ್ತಟ ಹೇಟ್ ಮಾಡೋ, ಅದು ಯಾರಾದ್ರೂ ನಮ್ಗೆ ದ್ವೇಷ ಮಾಡೋರು ಮತ್ತಟ ಬೇರೆ ಥರ ಏನಾದರೂ ಸ್ಪ್ರೆಡ್ ಮಾಡ್ಬೋದು. ಅದಕ್ಕೋಸ್ಕರ ಅದೇ ಈಗ ಸಿಟಿಯಾಗಿನವ್ರು ಮನ್ಯಾಗ ಇದ್ಕೊಂಡು ಹೈಫೈ ಲೈಫ್ ಲೀಡ್ ಮಾಡ್ತಿರ್ತಾರೆ, ಎಲ್ಲ ಥರದ ಅನುಕೂಲ ಇರ್ತೈತಿ. ಅಂಥವ್ರು ಸಹಿತ ಸೀರೆ ಬಿಸ್ನೆಸ್ ಮಾಡಕತ್ತಾರ. ಅಂಥದ್ರೊಳಗೆ ನಾನು ಹಳ್ಳಿಯಲ್ಲಿ ಇದ್ಕೊಂಡು ನಾನು ಒಂದಿಷ್ಟು ಹೆಣ್ಮಕ್ಳಿಗೆ ಉದಾಹರಣೆ ಅಂದ್ರೆ ಏನಂತ ಇನ್ಸ್ಪಿರೇಷನ್ ಆಗಿ ತಗೋತಾರ ಅಂತ ಒಂದು ಒಂದು ರೀಸನ್ ಇಂದಾಗೆ ನಾನು ಇಂಥದನ್ನೆಲ್ಲ ಮಾಡೋದು. ಬಟ್ ಎಲ್ಲಿಯವ್ರಿಗೆ ಮಾ ಹಾಂ ಎಲ್ಲಿಯವ್ರಿಗೆ ಮಾಡ್ತೇನೆ ಅಂತೇಳಿ ನನಗೂ ಗೊತ್ತಿಲ್ಲ. ನಾನು ಮೊದಲ ರೊಟ್ಟಿ ರೊಟ್ಟಿ ಸೇಲ್ ರೊಟ್ಟಿ ಮಾಡ್ತಿದ್ದೆ ನಾನು.
ಈಗೂ ಸಹಿತ ನನಗೆ ಪರ್ಸ್ನಲ್ ಆಗಿ ಮೇಲ್ ಮಾಡ್ತಾರ, ಮತ್ತೆ ವಾಟ್ಸಪ್ ನಂಬರ್ ಮಾಡ್ತಾರ, ನಮ್ಗೆ ನಿಮ್ಮ ಕಡೆ ಚಟ್ನಿ ಬೇಕು, ರೊಟ್ಟಿ ಬೇಕು, ಮಸಾಲೆ ಖಾರ ಬೇಕು ಅಂತ. ಏನು ಮಾಡಿದೀವ ನಾವು? ಇಲ್ಲ, ಬರೋ ಆಗಲ್ಲ. ಈಗೂ ಸಹಿತ ಮೇಲ್ ಮಾಡ್ತಾರ, ರೊಟ್ಟಿ ಬೇಕಾ, ಚಪಾತಿ, ಇದು ಸರ್ ಚಪಾತಿ ಅಂದ್ರೆ ಹಿಂಗೆ ಚಪಾತಿ ಬೇಕು, ಹಿಂಗೆ ಬೇಕಂತ ಇದನ್ನ ಮಾಡ್ತಾರೆ, ಮೆಸೇಜ್ ಹಾಕ್ತಾರ. ನಾನು ಅದನ್ನೂ ಸಹಿತ ಮಾಡಿದೆ. ಈಗ ಬೇರೆಯವ್ರಿಗೆ ಮಾಡೋ ಮಾಡ್ತೇನೆ ಅಂತ ಅನ್ನೋರು ಒಂದು ನನ್ನ ವಿಡಿಯೋ ನೋಡಿದ್ರೆ ಮೋಟಿವೇಶನ್ ಆಗಲಿ ಅಂತ ಹೇಳಿ ನಾನು ಈ ಥರ ಎಲ್ಲ ಶೇರ್ ಮಾಡ್ಕೋತೇನೆ. ಸಪೋರ್ಟ್ ಮಾಡ್ತೀರಿ ಇಲ್ಲ ಅಂತಲ್ಲ, ಒಬ್ರು ಇಬ್ರು ನೀವು ನನ್ನನ್ನು ಪ್ರೀತಿ ಮಾಡೋರು ವಿಡಿಯೋ ನೋಡ್ತೀರಿ ಇಲ್ಲ ಅಂತಲ್ಲ, ಬಟ್ ಹಾಕೋ ಒಂದು ಕಮೆಂಟ್ ಆದ ಬೇರೆ ಥರ ಇಂದ ಜನರಿಗೆ ಬೇರೆ ಥರ ಅಂದ್ರೆ ಮತ್ತಟ ನಮ್ಮನ್ನ ದ್ವೇಷ ಮಾಡೋರ್ಗೆ ನೀವ ಪ್ರೀತಿ ಮಾಡೋರ್ನ ದಾರಿ ಮಾಡಿ ಕೊಟ್ಟಂಗ ಆಕೈತಿ. ಅದ್ರ ಸಂಬಂಧ ಹೇಳೋದು, ನಿಮ್ಗೆ ಇಷ್ಟ ಆದ್ರೆ ತಗೋರಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಬಿಡ್ರಿ. ಬಟ್ ಬ್ಯಾರೆ ಥರ ನೆಗೆಟಿವ್ ಕಮೆಂಟ್ ಅಂತ ಹಾಕಕ್ ಹೋಗ್ಬೇಡ್ರಿ, ನಾನು ಅದನ್ನ ಹೇಳೋದು. ಈಗ ಇದೊಂದು ಆತ. ಇದು ಹುಬ್ಬಳ್ಳಿಗೆ ಹೋಗೋದೈತಿ ನೋಡ್ರಿ ಸೀರೆ.
ಹಿಂಗಾಗಿ ಮಾಡ್ರಿ.
ಸಾಕು ನೋಡ್ರಿ. ಇದು ಒಂದೇ ಪೀಸ್ ಉಳ್ದೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರ ಹೇಳ್ರಿ, ಮಸ್ತ್ ಅದಾವ ಇವ. ನಾನು ತೋರ್ಸೇನಿ ಇದನ್ನ. ಗ್ರೇ ಕಲರ್ ಮಸ್ತ್ ಅಕ್ಕಾವ, ನಾವು ವೇರ್ ಮಾಡಿದಾಗ ಉಟ್ಕೊಂಡಾಗ ಚಂದ ಕಾಣಿಸ್ತಾವ.
ವಿಡಿಯೋ ಯಾವಾಗ ಹೋಗತ್ತನ ಹೇಳಕ.
ಇವತ್ತು ಇವತ್ತು ಹಾಕ್ತೇನೆ, ಇವತ್ತು ಹಾಕ್ಬೇಕು ಬಿಡಿ ಎಷ್ಟೊತ್ತಿದ್ರು. ಸಾರಿ, ನಾನು ಏನೇನೋ ಹೇಳ್ಬೇಕಂತ ಬಂದೆ, ಬಟ್ ನಾ ನೆನಪನ ಆಗಲ್ತ. ಹ್ಮ್ ಇಲ್ಲೇ ಉಳ್ದಿರೋ ತೋರಿಸ್ತೇನೆ ನೋಡ್ರಿ. ಇದು ಯಾವುದು ಫ್ಲವರ್ ಡಿಸೈನ್ ಐತಿ ಇದ, ಆ ಏನಂತಾರ ಲೋಟಸ್ ಲೋಟಸ್ ಫ್ಲವರ್ ಡಿಸೈನ್ ಐತಿ. ಬಾರ್ಡರ್ ಬಂದ ಮಸ್ತ್ ಐತಿ. ಅದೊಂದು ಉಳ್ದೈತಿ. ಇದು ರೆಡ್ ಬಾರ್ಡರ್ ಬಂದ ಈ ತರ ಬರ್ತೈತಿ. ನಾನು ಓಪನ್ ಮಾಡಿ ತೋರಿಸ್ತೀನಿ. ಮತ್ತೆ ಇದೊಂದು ಬಾಟಲ್ ಗ್ರೀನ್, ರೆಡ್, ಪಿಂಕ್, ಇದು ಪರ್ಪಲ್ ರೀ. ಇದು ಲೈಟ್ ಪರ್ಪಲ್ ಅಂತ ಅನ್ಬೇಕೇನೋ ರೀ, ನನಗೆ ಗೊತ್ತಿಲ್ಲ. ನಾವೆಲ್ಲ ಇಂಥ ಇದೊಂದು ನೀರುಗಳಾಗಿ ಬಿಡುತ್ತೆ. ಗುಲಾಬಿ ತರನು ಇಲ್ಲಿ ಇದೊಂಥರ ಪರ್ಪಲ್ ಇರ್ಬೋದು, ಲೈಟ್ ಪರ್ಪಲ್ ಅಂತ ಅನ್ಕೋರಿ.
ಬಂದ್.
ಇದೊಂದು ಉಳ್ದೈತಿ. ಈ ಬಾರ್ಡರ್ದೊಳಗ ಇವೆರಡ ಉಳ್ದಾವ. ಇವ್ ಇವೆರಡು ಸೇಮ್ ಇಲ್ಲ, ಸಾರಿ, ಈ ಬಾರ್ಡರ್ ಮತ್ತೆ ಚೇಂಜ್ ಐತಿ. ಇದು ಇದು ಫ್ಲವರ್ ಡಿಸೈನ್ ಐತಿ. ಇದು ಸ್ವಲ್ಪ ಏನಂತಾರ ನೋಡ್ರಿ, ಮ್ಯಾಂಗೋ ಶೇಪ್ ಬಂದು ಮ್ಯಾಂಗೋ ಡಿಸೈನ್ ಅಲ್ಲದ. ಇವೆರಡು ಉಳ್ದಾವ ಇದ್ರೊಳಗ. ಇದ್ರೊಳಗ ನಾನು ಎಷ್ಟಂದ್ರ ಹತ್ತು ಪೀಸ್ ಏನೋ ತರ್ಸಿದ್ನಿ, ಇವ್ ಎರಡು ಉಳ್ದಾವ. ಮತ್ತು ಇದ್ರೊಳಗ ಇವು ಆರು ತರ್ಸಿದ್ನಿ ಅಂತ, ಇದ್ರೊಳಗ ಇವು ಮೂರು ಉಳ್ದಾವ ಸೇಮ್. ಇವು ಮೂರು ಉಳ್ದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ನಂಬರ್ ಡಿಸ್ಪ್ಲೇ ಆಗ್ತಲ್ಲ, ಆ ನಂಬರ್ಕ ಇದನ್ನ ಮಾಡ್ರಿ, ಹ್ಮ್ ವಾಟ್ಸಪ್ ಮಾಡ್ರಿ. ಓನ್ಲಿ ವಾಟ್ಸಪ್ ಅಂದ ಅವೈಲೇಬಲ್ ಇರೋದು ಇದು. ಆ, ಇದು ಈ ತರ ಐತಿ ನೋಡಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ತಗೋಬೋದು, ಚಂದ ಐತಿ ಇದು. ಬಾಟಲ್ ಗ್ರೀನಿಗೆ ಇದು lemon colour lemon colour border ಬಂದೈತಿ. ಪೂರ್ತಿ ಹಿಂಗೈತಿ ಇದ. ನಿಮ್ಗೆ ತೋರಿಸ್ತೇನೆ ಅಂತ ಒಂದು. ಇದು ಪಲ್ಲು, ಪಲ್ಲು ನೋಡಿ, ಪಲ್ಲು ಹಿಂಗೆ ಬರ್ತೈತಿ, ಕಾಣಿಸ್ತೈತಿಲ್ಲ ನಿಮ್ಗೆ? ಇದು ಪಲ್ಲು.
ಬ್ಲೌಸು ಅಂದ್ರ ಕೆಲವರೆಲ್ಲ ತಗೊಂಡ್ ಹಿಂಗ್ ದೇವ್ರ ಗತಿ ಏರಿಸ್ತಾರಲ್ಲ, ಅವ್ನ ಮೈ ಮೈ ಮ್ಯಾಗತಿ ಹಾಕೋಬಾರ್ದು ಅಂತ ಹೇಳ್ತಾರ. ಇದ ಪಲ್ಲು ಕಾಣಿಸ್ತೈತಿಲ್ಲ, ಇದ ಪಲ್ಲು. ಅಲ್ಲಿ ನೋಡುವ ಹೆಂಗ್ ಕಾಣಿಸಾಕತ್ತೈತಿ. ಇದು ಬ್ಲೌಸ್ ನೋಡ್ರಿ, ಕರೆಕ್ಟ್ ಐತೆ. ಇದು ಬ್ಲೌಸ್, ಇದು ಪಲ್ಲು ಚಂದ ಐತಿ ನೋಡ್ರಿ. ಕಲರ್ ಕಾಂಬಿನೇಷನ್ ಮಸ್ತ್ ಐತಿ. ಯಾರಿಗಾದ್ರೂ ಬೇಕಂತಂದ್ರ ಲಗೋನ ಬುಕ್ ಮಾಡ್ಕೊರಿ. ಇದು ಒಂದ ಪೀಸ್ ಐತಿ. ಕ್ಲಿಯರ್ ಆಗಿ ತೋರಿಸ್ರಿ ಅಂತ ಹೇಳಂತಂದ್ರಿ. ಇದ್ರೊಳಗ ಎಷ್ಟಂತಂದ್ರ ಮೂರ್ ಕಲರ್ ಅದಾವ. ಪಿಂಕ್ ಬಾರ್ಡರ್ ಬರ್ತೈತಿ ಮತ್ತು ಡಾರ್ಕ್ ಬ್ಲೂ ಫುಲ್ ಬಾಡಿ ಬರ್ತೈತಿ. ಇದನ್ನ ತೋರಿಸ್ತೇನೆ. ಇದ್ರೊಳಗ ಅದ ಹೇಳಿದ್ಮೇಲೆ ಈ ಡಿಸೈನ್ದೊಳಗ ನಾಲ್ಕು ಕಲರ್ ತಗೊಂಡೆ ನಾನು. ಕಲರ್ ಕಾಂಬಿನೇಷನ್ ಮಸ್ತ್ ಅದ. ಇದು ಯಾರಿಗಾದ್ರೂ ಇಷ್ಟ ಆದ್ರೆ ತಗೋಬೋದು ನೋಡಿ. ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ನೀವು ನನ್ನ ಅಂತೆಲ್ಲಾದ್ರೂ ತಗೋರಿ, ಎಲ್ಲಾರ ತಗೋರಿ. ಒಟ್ನಲ್ಲಿ ಡ್ರೈ ವಾಶ್ ಇರ್ತೈತಿ, ಇದ ವಾಶ್ ಮಾಡೋಂಗಿಲ್ಲ. ವಾವ್, ಮಸ್ತ್ ಐತಲ್ರಿ ಇದು. ಅರ್ವಿ ನೋಡ್ತಾ ನಿಂದ್ರಕ್ಕಿ ಎಕ್ಸ್ಪರ್ಟ್ ರಾಣಿ ಸೀರೆ ಒಳಗ. ಇದ್ರೊಳಗೆ ತೋರಿಸ್ತೀನಿ. ಇದು ಪಲ್ಲು ಕಾಣಿಸುತ್ತಲ್ರಿ, ಇದ ಇದು ಈ ತರ ಐತಿ ನೋಡ್ರಿ. ಇದು ಪಲ್ಲು ಇದ, ಇದು ಪಲ್ಲು ಇದ, ಇದು ಬ್ಲೌಸ್. ಬ್ಲೌಸ್ ಇಲ್ಲಿ ಈಚೆ ಕಡೆ ಬರ್ತೈತಿ. ಅಂದ್ರೆ ಫಸ್ಟ್ ಸೀರಿಗೆ ಇದು ನೆರಿಗೆ ಇದನ್ನ ಸೀರೆ ಏನ್ ತುರ್ಕೋತಿಲ್ಲ, ಅಲ್ಲಿ ಅಲ್ಲಿ ಬಂದೈತೆ ಬ್ಲೌಸ್. ಸೇಮ್ ಈ ಬಾರ್ಡರ್ ಹೆಂಗ್ ಇರ್ತೈತಿಲ್ಲ ಹಂಗ್ ಬ್ಲೌಸ್ ಬರ್ತೈತಿ. ಇದರಲ್ಲಿ ನಾಲ್ಕು ಕಲರ್ ಅದಾವ. ಕೆಲವ್ರು ರೇಟ್ ಹೇಳ ಅಂತ ಹೇಳ್ತೀರಿ. ನನ್ ರೇಟ್ ಹೇಳಿದ್ರು ಕೆಲವ್ರು ಏನ್ ಮಾಡ್ತಾರ ಗೊತ್ತಾ, ಅವ್ರು ತಗೊಳಂಗಿಲ್ಲ. ಬಿಸ್ನೆಸ್ ಬಗ್ಗೆ ಅವ್ರಿಗೆ ಒಂದ್ ಪರ್ಸೆಂಟೇಜ್ನು ಏನ ಗೊತ್ತಿರಂಗಿಲ್ಲ. ಅವ್ರೇ ಅಯ್ಯೋ ಇದು ಮುನ್ನೂರು ರೂಪಾಯಿ ಸಿಗ್ತೈತಿ, ಅಯ್ಯೋ ಇದು ನಾಲ್ಕುನೂರು ರೂಪಾಯಿ ಸಿಗ್ತೈತಿ ಅಂತಂತಾರ. ಅದ ಅವಾಗ ಏನ್ ಅನಿಸ್ತೈತಿ ಹೇಳ್ರಿ, ತಗೊಳ್ಳೋರ್ ಮೈ ಮನಸ್ಸು ಸಹಿತ ಹಾಳು ಮಾಡ್ತಾರ. ಒಂದ್ ಯಾರೋ ಒಂದ್ ಏನೋ ಬಿಸ್ನೆಸ್ ಮಾಡ್ತಾರ ಅಂತಂದ್ರ ಎಕ್ಸಾಂಪಲ್ ಹೇಳ್ತೇನೆ ನಾನು. ಈಗ ದೊಡ್ಡ ದೊಡ್ಡ ನಾವು ರೆಸ್ಟೋರೆಂಟಿಗೆ ಈಗ ಹುಬ್ಳಿ ಧಾರವಾಡತಿ ಹಿಂಗ ಹುಬ್ಳಿ ಧಾರವಾಡ ಬೆಳಗಾವ್ ಹಿಂಗೆಲ್ಲ ಹೋದಾಗ ಹೋಗಿರ್ತೇವೆ ನಾವು. ಈಗ ನಾನ್ ವೆಜ್ ತಿನ್ಲಿ ವೆಜ್ ತಿನ್ಲಿ ಅನ್ನೋ ಮಗಳಿಗೆ ಈಗ ಸಣ್ಣ ಈಗ ನಮ್ಮ ಲೋಕಲ್ ಆಗ್ಲಿ ಹಿಂಗ ಲೋಕಲ್ ಆಗ್ಲಿ ಮತ್ತೆ ತಾಲೂಕ್ ಲೆವೆಲಲ್ಲಿ ಆಗ್ಲಿ ರೆಸ್ಟೋರೆಂಟ್ ಇರ್ತಾವ. ಅಲ್ಲಿ ಒಂದು ಮಿನರಲ್ ವಾಟರ್ ಬಾಟಲ್ ಎಷ್ಟು ಇರ್ತೈತಿ ಅದು ಈಗ ಹೊರಗಡೆ ನಾವು ರೊಕ್ಕ ಕೊಟ್ಟು ಎಷ್ಟು ತಗೋತೀವಿ ಅಷ್ಟೇ ಸೇಮ್ ಪ್ರೈಸ್ ಇರ್ತೈತಿ. ಅದ ಕ್ವಾಲಿಟಿ, ಅದ ಬಾಟಲ್, ಅದ ನೀರನ, ಅದ ನೀರಿನ ಬಾಟಲ್ ಹೆಸರು ಸೇಮ್ ಇರ್ತೈತಿ. ಅದ ದೊಡ್ಡ ಇದಕ್ಕೆ ಹೋಗ್ರಿ, ರೆಸ್ಟೋರೆಂಟಿಗೆ ಹೋಗ್ರಿ, ಎಷ್ಟು ಇರ್ತೈತಿ ಅಂತ ಅನ್ಕೊಂಡ್ರಿ ಡಬಲ್ ತ್ರಿಬಲ್ ರೊಕ್ಕ ಇರ್ತೈತಿ. ಅದ ನೀರಿನ ಬಾಟಲ್ ಕನು ಡಬಲ್ ತ್ರಿಬಲ್ ರೊಕ್ಕ ಇರ್ತೈತಿ. ಅಲ್ಲಿ ಸುಮ್ಮನೆ ನಾವ್ ಏನ್ ಮಾಡ್ತೇವಿ, ನಾವು ಹೋಗಿರ್ತೇವಿ. ಇಲ್ಲಿ ಇಲ್ಲಿನೂ ನಾವು ಸುಮ್ ತಿಂದ್ ಬಂದಿರ್ತೇವಿ, ಅಲ್ಲಿನೂ ನಾವು ಹೋಗಿರ್ತೇವಿ, ಸುಮ್ ತಿಂದ ಬರ್ಬೇಕ. ಅದ್ರಲ್ಲಿ ಏನು ಚೇಂಜಸ್ ವ್ಯತ್ಯಾಸ ಅಂತ ಏನಿರಂಗಿಲ್ಲ. ನೀರ ಫುಡ್ ಅಲ್ಲಿ ಏನಾದ್ರು ಟೇಸ್ಟ್ ಅಲ್ಲಿ ಚೇಂಜಸ್ ಇರ್ಬೋದು, ಬಟ್ ವಾಟರ್ ಬಾಟಲ್ ಅಲ್ಲಿ ಏನ್ ಚೇಂಜಸ್ ಇರ್ತೈತೆ ಹೇಳ್ರಿ, ಸೇಮ್ ಹೆಸರು. ನಾನು ಯಾವಾಗಂದ್ರ ಈಗ ಒಂದು ತ್ರೀ ಇಯರ್ ಬ್ಯಾಕ್ ಒಂದು ಇದು ಧಾರವಾಡದಾಗ ದೊಡ್ಡ ರೆಸ್ಟೋರೆಂಟ್ ಅದ, ಇದು ರೆಸ್ಟೋರೆಂಟ್ ವೆಜ್ ನಾನ್ ವೆಜ್ ಸಿಗುವಂಥ ರೆಸ್ಟೋರೆಂಟ್ ಹೋದಾಗ ಅಲ್ಲಿ ನಾವು ಫಸ್ಟ್ ಆ ವಾಟರ್ ಬಾಟಲ್ ರೇಟ್ ಕೇಳಿ ಶಾಕ್ ಆದ್ವಿ ನಾವು. ಪೂರ್ತಿ ಊಟನ ಮಾಡಲಿಲ್ಲ ನಾವು. ಯಪ್ಪ ಅಂದ್ವಿ ನಾವು. ಮತ್ತು ಟೇಸ್ಟ್ ನಾವು ಮನ್ಯಾಗ ಮಾಡಿದ ಥರನೂ ಇರಲಿಲ್ಲ. ಬಟ್ ಅಲ್ಲಿ ಏನೋ ಅನ್ನಕ್ಕೆ ಬರಂಗಿಲ್ಲ ಅನ್ನಕ್ಕೆ ಬರಂಗಿಲ್ಲ ಅಂತಂದ್ರೆ ಮತ್ತು ಕೆಲವೊಂದು ಕಡೆ ಇರ್ತೈತಿ, ನಾವು ದುಡ್ಡು ಏನು ಕೊಟ್ಟಿರ್ತೀವಲ್ಲ ಅಷ್ಟು ರೇಟ್ ಇರ್ತೈತಿ. ಹಂಗೆ ಸೀರೆಗಳ್ನ ಸಹಿತ ಮನ್ಯಾಗ ನಾವೇ ರೆಡಿ ಮಾಡಿರೋದಿಲ್ಲ, ಕ್ವಾಲಿಟಿ ಹೆಂಗಿರ್ತೈತಲ್ಲ ಅದ್ರ ಮ್ಯಾಗ ರೇಟ್ ಇರ್ತೈತಿ. ಈಗ ಅಲ್ಲಿ ಹೆಂಗೆ ತಿಂದು ಬಂದಿರ್ತೇವಿ, ಬೇರೆ ಕಡೆ ಅದೇ ಫುಟ್ಪಾತಲ್ಲಿ ನಾವು ಏನಾದರೂ ಇತ್ತಂದ್ರೆ ಹೆಂಗೆ ಆವಾಜ್ ಆಗ್ತೇವೆ ನೋಡ್ರಿ, ಹಂಗೆ ಅದ. ಶ್ರೀಮಂತರ ಯಾವುದೋ ಒಂದು ಬಿಸ್ನೆಸ್ ಮಾಡಲಿ, ಯಾರು ಏನು ಅನ್ನಂಗಿಲ್ಲ. ಅದ ನಮ್ಮಂಥ ಹಳ್ಳಿ ಹೆಣ್ಮಕ್ಳ ನಾವು ಹಿಂಗೆ ಏನಾದರೂ ಹೊಸದಾಗಿ ಮಾಡಕ್ಕೆ ಹೋದ್ರೆ ಸಾವಿರ ಜನ ಸಾವಿರ ಮಾತು ಮಾತಾಡ್ತಾರ, ಅಂಥದಕ್ಕೆ ತಲೆ ಕೆಡಿಸ್ಕೊಳಂಗಿಲ್ಲ. ಈಗ ನೋಡ್ರಿ, ಮಳೆ ಇಲ್ಲ ನಮ್ಮ ಕಡೆ, ಹಾಕಿರೋ ಬೆಳೆಗಳು ಪಾಪ ಅವು ಅವು ಮರಗೋದು ನೋಡಿ ನಮ್ಮ ನಾವು ಮರಗ್ತಿರ್ತೇವೆ, ಅವು ಮರಗ್ತಿರ್ತಾವೆ. ಯಾಕಂದ್ರೆ ಮಳೆ ಬಂದರೂ ಆಗವಲ್ಲ, ನಮ್ಮ ಕಡೆ ಅಂದ್ರೂ ಮಳೆನೇ ಇಲ್ಲ. ಹಂಗಾಗಿ ನಾವು ಏನೋ ನಮ್ಮ ಹೊಟ್ಟೆ ಪಾಡಿಗೆ ಏನೋ ಒಂದು ಮಾಡ್ತಿರ್ತೇವೆ, ಒಳ್ಳೆ ದಾರಿಯಿಂದನೇ ಬದುಕ್ತಿರ್ತೇವೆ, ಕೆಟ್ಟ ದಾರಿಯಿಂದನೇ ಏನಲ್ಲ. ಆದಷ್ಟು ದ ದಯಮಾಡಿ ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದ್ರೆ, ನಿಮ್ಗೆ ವಿಡಿಯೋ ಇಷ್ಟ ಆಕೈತೆ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಕ್ಕ ತಗೋರಿ, ಇಷ್ಟ ಆಗಂಗಿಲ್ರಿ ನೀವು ಸುಮ್ಮಿದ್ದು ಬಿಡ್ರಿ, ಅಟ್ಲೀಸ್ಟ್ ತಗೊಳಾದ್ರೂ ತಗೋತಾರ. ಈಗ ಏನು ಮಾಡ್ತಾರೆ ಅಂತಂದ್ರೆ ಬೇರೆ ಸಿಟಿಯಲ್ಲಿರೋ ಸಿಟಿಯಲ್ಲಿರೋ ಹೆಣ್ಮಕ್ಳ ಯೂಟ್ಯೂಬರ್ ಆಗಲಿ, ಇನ್ಸ್ಟಾಗ್ರಾಮ್ ಕ್ರಿಯೇಟರ್ಸ್ ಆಗಲಿ, ಇದು ಇಂಥವನ್ನ ತಂದಿರ್ತಾರ. ಆದ್ರೆ ಹೈ ರೇಟಿನ ಅಂತಂದ್ರೆ ಕ ಅದು ಕ್ವಾಲಿಟಿ ಹೆಂಗೆ ಇರ್ತೈತೆ ಹಂಗಂತಲ್ಲ. ಈಗೆಲ್ಲ ಫುಲ್ ಟ್ರೆಂಡಿಂಗಲ್ಲಿ ಇರೋದ್ರಿಂದಾಗಿ ಅವ್ರೆಲ್ಲಿ ಪರ್ಚೇಸ್ ಮಾಡ್ತಿರ್ತಾರೆ, ನಾವು ಅಲ್ಲೇ ಪರ್ಚೇಸ್ ಮಾಡ್ತಿರ್ತೇವೆ. ಬಟ್ ನಮಗೆ ಹಳ್ಳಿ ಹೆಣ್ಮಕ್ಳು ಒಂದು ಏನೋ ಅವ್ರ ಹೊಟ್ಟೆ ಪಾಡಿಗೆ ಅವ್ರು ಬದುಕಾಕ ಏನೋ ಒಂದು ಮಾಡ್ತಾರಂತಂದ್ರೆ ಕಾಲು ಎಳೆಯುವಂಥ ಕೆಲಸ ಯಾವತ್ತೂ ಮಾಡಕ್ಕೆ ಹೋಗ್ಬೇಡ್ರಿ. ಕಷ್ಟಪಟ್ಟು ಒಬ್ರ ಏನಾದರೂ ಒಂದು ಹೊತ್ತಿನ ಊಟಕ್ಕಾಗಿ ಅವ್ರು ಏನೋ ಕಷ್ಟ ಪಡ್ತಾರಂತಂದ್ರ ಉಣ್ಣು ಎಡೆಯಾಗ ಕಲ್ಲು ಒಗ್ದಂಗೆ ಆಕೈತಿ. ಅದು ನಿಮ್ದು ಒಂದು ಕಮೆಂಟ ಉಣ್ಣು ಎಡೆಯಲ್ಲಿ ಕಲ್ಲು ಒಗ್ದಂಗೆ ಆಕೈತಿ, ಅದನ್ನ ಹೇಳೋದು. ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ನಂಗೆ ಇವತ್ತೊಂದು ಬೆಳಗ್ಗೆ ಬೆಳಗ್ಗೆ ಏನೋ ಕಮೆಂಟ್ ಬಂತ, ಸೀರೆ ಕಲೆಕ್ಷನ್ ಯಾವೂ ಚಂದ ಇಲ್ಲ ಅಂತ. ನಿಮ್ಗೆ ಚಂದ ಇಲ್ಲ ಸರಿ ಓಕೆ, ಚಂದ ಇಲ್ಲ ಅಷ್ಟೇ ರೀ, ಮತ್ತೇನು ಮಾಡೋಕೆ ಆಗಂಗಿಲ್ಲ. ಅದು ಬಿಟ್ಟು ಮುನ್ನೂರು ರೂಪಾಯಿ ಸಿಗ್ತೈತಿ, ನಾಲ್ಕುನೂರು ರೂಪಾಯಿ ಸಿಗ್ತೈತಿ, ಎರಡ್ನೂರು. ನಂಗೆ ನಿನ್ನೆ ಒಬ್ರ ಮಂಗಳೂರವ್ರು ಮೇಡಮ್ ಅವ್ರು ಕಾಲ್ ಮಾಡಿದ್ರ, ಹೆಚ್ಚು ಕಮ್ಮಿ ಅವರ್ ಏಜ್ ಇರ್ಬೋದು, ಧ್ವನಿ ಕೇಳಿ ಅಷ್ಟೇ ಅನ್ಕೊಂಡೆ ನಾನು, ಅವರ್ ಏಜ್ ಇರ್ಬೋದು ಅದಕ್ಕೆ ಅಥವಾ ಅದಕ್ಕಿಂತ ಜಾಸ್ತಿ ಏಜ್ ಇರ್ಬೋದು. ಅವರು ಕಮೆಂಟ್ ಏನೋ ನೋಡಿದ್ರಂತ, ಬೇಕಾದ್ರೆ ತಗೋಬೇಕಾ ಬ್ಯಾಡಾದ್ರೆ ಬಿಡ್ಬೇಕಾ, ಇನ್ನೊಬ್ರು ಬಿಸ್ನೆಸ್ ಮಾಡ್ತಿರ್ತಾರೆ, ಇನ್ನೊಬ್ರು ಹೊಟ್ಟೆ ಪಾಡಿಗೆ ದುಡಿತಿರ್ತಾರ, ಆ ಥರ ಮಾತಾಡುವಂಥ ಮೈಂಡ್ ಸೆಟ್ ಇರೋರ. ಯಾಕಂದ್ರೆ ತಿಳಿದವ್ರು ಅವ್ರ, ನನ್ಕಿಂತ ಜಾಸ್ತಿ ವಯಸ್ಸಾದವ್ರ, ತಿಳಿದವ್ರ, ಬುದ್ಧಿ ಇರೋರ, ಜೀವನ ಏನಂತ ಹೇಳಿ ನೋಡ್ಕೊಂಡ್ ಬಂದವ್ರು. ಅಂಥವ್ರು ನನಗೆ ಹೇಳಿದ್ರು, ನನಗೆ ಸಮಾಧಾನ ಮಾಡಿದ್ರಂದ್ರ ನಾನು ಎಷ್ಟು ಪುಣ್ಯ ಮಾಡಿರ್ಬೇಕು ಹೇಳ್ರಿ, ಎಷ್ಟು ಖುಷಿ ಆಕೈತಿ. ಯಾಕಂದ್ರೆ ನಾನು ಇವತ್ತು ಇದನ್ನ ಏನೋ ಮಾಡಾಕತ್ತೇನೆ ಅಂತಂದ್ರೆ ನಿಮ್ ಎಲ್ಲರೂ ನಂಬಿನ ನಾನು ಮಾಡಾಕತ್ತಿರೋದು. ಯಾಕಂದ್ರೆ ನೀವು ನಂಗೆ ಸಪೋರ್ಟ್ ಮಾಡ್ತೀರಿ. ಬೇರೆ ನಾನು ಫಸ್ಟ್ ಯೂಟ್ಯೂಬಲ್ಲಿ ಅಂತ ಅನಿಸ್ತೈತಿ, ನಾನು ಅಂತ ಅನಿಸ್ತೈತಿ ರೀಸೆಲ್ಲರಾಗಿ ಇದು ಮಾಡಕತ್ತಿದ್ದೆ ಆನ್ಲೈನಲ್ಲಿ. ಆಗ ನನಗಿಂತ ರಿಕ್ವೆಸ್ಟ್ ಮಾಡಿದವರೆಲ್ಲ ಬೆಂಗಳೂರು ಕ್ರಿಯೇಟರ್ಸ್ ಎಲ್ಲ ದೊಡ್ಡ ದೊಡ್ಡ ಶಾಪ್ ಎಲ್ಲ ಹಾಕ್ಕೊಂಡು ಅವರೆಲ್ಲ ಮಾಡಕತ್ರ. ಯಾಕಂದ್ರೆ ನಾವು ನೋಡ್ಬೇಕು, ನಮ್ದು ಶಕ್ತಿ ಎಷ್ಟು ಇರ್ತೈತಿಲ್ಲ ಅಷ್ಟು ನಾವು ಮಾಡ್ಬೇಕು. ಏನೋ ಟ್ರೈ ಮಾಡಾಕತ್ತೇನೆ, ಬಟ್ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಕ್ಕೇನಂದ್ರೂ ಗೊತ್ತಿಲ್ಲ. ದೇವ್ರು ಎಷ್ಟು ಶಕ್ತಿ ಕೊಟ್ಟಾನ, ಶಕ್ತಿ ಕೊಡ್ತಾನ, ನಿಮ್ದು ಎಷ್ಟು ನೀವೆಷ್ಟು ಎಷ್ಟು ಪ್ರೀತಿ ತೋರಿಸ್ತೀರಿ, ಎಲ್ಲಿವರೆಗೂ ಪ್ರೀತಿ ತೋರಿಸ್ತೀರಿ ಅಲ್ಲಿವರೆಗೂ ನನ್ನ ಕೈಲಿ ಸಾಧ್ಯ ಆದಷ್ಟು ನಾನು ಮಾಡ್ಕೊತ ಹೋಗ್ತೇನೆ. ಹ್ಞೂ ಅದನ್ನ ಹೇಳೋದು, ನೀವು ಇಡಕ್ಕೆ ಕಲ್ಲು ಒಗ್ಯಾಕೆ ಹೋಗ್ಬೇಡ್ರಿ, ಇನ್ನೊಬ್ಬರು ತಿನ್ನೋ ಅನ್ನನ ಕಿತ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ನಮ್ಗೇನೋ ಅದರಿಂದ ಖುಷಿ ಆಗ್ಬೋದ, ಬಟ್ ನಾವು ಅಲ್ಲ, ನಾವು ಈಗ ನಮ್ಮಿಂದ ಬೇರೆ ಯಾರಿಗಾದ್ರೂ ಕೆಟ್ಟದಕ್ಕೈತಿ, ಕೆಟ್ಟದ್ದು ಮಾಡಿ ನಾವು ಖುಷಿಯಿಂದ ಇರೋಕೆ ಸಾಧ್ಯ ಇಲ್ಲ. ಬರೀ ನಾನು ಅಲ್ಲಿ ಹಾಕಿ ಕಮೆಂಟ್ ಹಾಕ್ಯಾರಲ್ಲ ಅವ್ರಿಗಂತ ಹೇಳಾಕತ್ತಿಲ್ಲ ನಾನು. ಮತ್ತು ಏನು ಇನ್ಸ್ಟಾಗ್ರಾಮಲ್ಲೂ ಸಹಿತ ಅಲ್ಲಿ ಒಂದು ಕಮೆಂಟ್ ಬೇಕಿದ್ರೆ ನಾನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡೇನಿ. ಅವ್ರ ಪ್ರೊಫೈಲಲ್ಲಿ ಏನು ಹಾಕೊಂಡಾರ ಗೊತ್ತೇನ್ರಿ, ಅಬೌಟಲ್ಲಿ ಬಯೋದಲ್ಲಿ ಇರ್ತೈತಲ್ಲ, ಯಾರಿಗೂ ತೊಂದರೆ ಕೊಡದೇ ಇರೋ ಜೀವ ಅಂತ ಆ ಥರ ಹಾಕೊಂಡಾರ. ಅಯ್ಯೋ ನೀನು ನಿನ್ನ ಸೀರೆ ಕಲೆಕ್ಷನು ದೇವ್ರೇ ಮೆಚ್ಬೇಕಂತ. ದೇವ್ರು ನನ್ನ ಮೆಚ್ಚಿದಾಗ ನನ್ನ ಭೂಮಿ ಕಳ್ಸ್ಯಾನ, ದೇವ್ರು ನನ್ನ ಇಷ್ಟಪಟ್ಟಾಗ ನನ್ನ ನಾಲ್ಕು ಜನರಿಗೆ ಪರಿಚಯ ಮಾಡಿಕೊಟ್ಟಾನ, ನಾಲ್ಕು ಜನರ ಪ್ರೀತಿ ಸಿಗೋಂಗೆ ಮಾಡ್ಯಾನ. ಇಷ್ಟು ಸಾಕಲ್ರಿ, ಮತ್ತೇನು ಬೇಕು? ಹೌದಿಲ್ರಿ? ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತೇನೆ ನಾನು. ಇವು ಇವೊಂದಿಷ್ಟು ಕಲೆಕ್ಷನ್ ತೋರಿಸಿದೆ ನಾನು, ಏನು ತೆಗ್ದಿಲ್ಲ. ಇನ್ಸ್ಟಾಗ್ರಾಮಿಗೂ ಸಹಿತ ನಾನು ರೀಲ್ಸ್ ಮಾಡಿ ಹಾಕಿಲ್ಲ. ಇದ್ರೊಳಗೊಂದು ಇಟ್ಕೋಬೇಕಂತ ಅಂದ್ಕೊಂಡೆ ನಾನು, ನೋಡ್ಬೇಕು, ನೋಡೋಣಂತ್ರಿ. ನನಗೂ ವರಮಹಾಲಕ್ಷ್ಮಿ ಪೂಜೆಗೆ ಬೇಕಲ್ಲ, ಇದ್ರೊಳಗೆ ಏನಾದರೂ ಇಟ್ಕೊಳ್ಳೋದಾದ್ರೆ ಇಟ್ಕೋತೀನಿ, ಇಲ್ಲಾಂದ್ರೆ ಬೇರೆ ಏನಾದರೂ ತೊಗೊಂಬರೋದಾದ್ರೆ ತೊಗೋತೀನಿ. ನೋಡೋಣಂತ ಹೆಂಗೆ ಹೆಂಗೆ ಆಕೈತೆ ಅಂತೇಳಿ. ಇವತ್ತು ನಾಷ್ಟಾಕ್ಕೆ ಜೋಳದ ಕಡುಬು ಮಾಡಿದ್ವಿ, ಮಸ್ತಾಗಿದ್ದು. ನಮ್ಮ ದೇವಿನೂ ತಿಂದವು, ನಾವು ತಿಂದ್ವಿ. ಮಗಳು ಮಕ್ಕೊಂಡ್ರೆ ಆರಾಮ. ಇನ್ನು ಎರಡು ಮೂರು ಗಂಟೆ ಮಟ್ಟ ತೋರಿಸ್ತೇನೆ, ಎರಡು ಮೂರು ಗಂಟೆ ಮಟ್ಟ ಸುಮ್ಮನೆ ಇಷ್ಟು ಮಕ್ಕೊಂಬಿಡೋದು.